Hi friends, welcome to my YouTube channel. Friends, ನನ್ನ ಮಗಳಿಗೆ ಸ್ವಿಮ್ಮಿಂಗ್ ಕ್ಲಾಸಸ್ ಸೇರಿಸಿದ್ದೀನಿ. ಇವತ್ತು ಫಸ್ಟ್ ಡೇ. ನೀರಂದರೆ ತುಂಬಾ ಭಯ ಅವಳಿಗೆ, ಹಂಗಾಗಿ ನೀರಿನ ಭಯ ಹೋಗ್ಬೇಕು ಫಸ್ಟ್ ಆಫ್ ಆಲ್ ಅವಳಿಗೆ. ಹಂಗಾಗಿ ಸ್ವಿಮ್ಮಿಂಗ್ ಕ್ಲಾಸ್ ಸೇರಿಸಿದ್ದೀನಿ. ಹಾಗೆ ಸ್ವಿಮ್ಮಿಂಗು ಕಲಿಬೇಕು. ಇದು ಕೋರ್ಸ್ ಬಂದು ಒನ್ ಮಂತದ್ದು, ಅಂದರೆ ಟ್ವೆಂಟಿ ಫೋರ್ ಡೇಸ್ ಇರುತ್ತೆ. ಹಾಗೆ ಕ ಇನ್ನೊಂದು ಇದೆ ತ್ರೀ ಮಂತದ್ದು. ನೋಡೋಣ, ಅವಳು ಒನ್ ಮಂತ್ ಕಲಿತೀನಿ ಅಂದರೆ ಒನ್ ಮಂತಿಗೆ ಹಾಕ್ತೀವಿ, ತ್ರೀ ಮಂತದಂದರೆ ತ್ರೀ ಮಂತದ್ದು ಕ್ಲಾಸಸ್ಸಿಗೆ ಹಾಕಬೇಕು. ಬಟ್ ತ್ರೀ ಮಂತದಂದರೆ ಫುಲ್ ಕಂಪ್ಲೀಟಾಗಿ ಹೇಳ್ಕೊಡ್ತಾರಂತೆ. ತುಂಬಾ ಇದ್ದಾವೆ, ಜಸ್ಟ್ ಸ್ವಿಮ್ಮಿಂಗ್ ಒಂದೇ ಅಲ್ಲ, ನೀರಲ್ಲಿ ಧ್ಯಾನ ಏನೇನೋ ಹೇಳಿದ್ರು ಅವರು, ತುಂಬಾ ಇದ್ದಾವೆ. ನೋಡೋಣ, ಅವಳು ಅಂದ್ಲಂದರೆ ತ್ರೀ ಮಂತು ಕೋರ್ಸ್ ಕಂಪ್ಲೀಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಅವಳಿಗೆ ನೀರಂದರೆ ಭಯ, ಹಂಗಾಗಿ ಫಸ್ಟ್ ನೀರಿನ ಭಯ ಹೋಗ್ಬೇಕು. ಫ್ರೆಂಡ್ಸ್, ನಾವು ವಂಡರ್ಲಾ ಹಾಗೆ ಫನ್ ವರ್ಲ್ಡು ಇನ್ನೇನಾದರೂ ರೆಸಾರ್ಟಿಗೆ ಹೋದರೆ ಪೂಲಲ್ಲಿ ಇಳಿಯೋದೇ ಇಲ್ಲ ನನ್ನ ಮಗಳು. ಸುಮ್ಮನೆ ನೋಡ್ಕೊಂತ ಹಾಗೆ ಕೂತ್ಕೊತಾಳೆ. ಇಲ್ಲಾಂದರೆ ಚಿಕ್ಕ ಮಕ್ಕಳದ್ದು ಏನು ಬರುತ್ತೆ ಅದರಲ್ಲಿ ಮಾತ್ರ ಇಳಿದಿರ್ತಾಳೆ ಅಷ್ಟೇ. ನೀರಂದರೆ ತುಂಬಾ ಭಯ. ಹಂಗಾಗಿ ನಾವು ಈ ಸರಿ ಸ್ವಿಮ್ಮಿಂಗ್ ಕ್ಲಾಸಸ್ಸಿಗೆ ಹಾಕಿದ್ದೀವಿ. ಸ್ವಿಮ್ಮಿಂಗು ಕಲಿಬೇಕು, ವಿತ್ತು ನೀರಿನ ಭಯನೂ ಹೋಗ್ಬೇಕಂತ. ಇದು ಫಸ್ಟ್ ಡೇ ಕ್ಲಾಸಸ್. ಇದು ಬೇಸಿಕ್ಕು ಯಾವ ಥರ ಏನು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ. Okay, day one, day two, day three ಎಲ್ಲ ಯಾವ ಥರ ಕ್ಲಾಸಸ್ ಇರುತ್ತೆ ಅಂತ ತೋರಿಸ್ತೀನಿ ಅಂತೆ, ಬನ್ನಿ.
Only floating six round. Floating six round. Do the floating. Down.
ಫ್ರೆಂಡ್ಸ್, ಇವತ್ತು ಸೆಕೆಂಡ್ ಡೇ ಕ್ಲಾಸಸ್ಸು. ಬನ್ನಿ ಯಾವ ಥರ ಹೇಳ್ಕೊಡ್ತಾರೆ ಅಂತ ನೋಡೋಣ. ಫ್ರೆಂಡ್ಸ್, ಇನ್ನೊಂದು, ಮಕ್ಕಳು ಚಿಕ್ಕವರಿದ್ದಾಗೆ ನಾವು ಸ್ವಿಮ್ಮಿಂಗ್ ಕ್ಲಾಸ್ ಹಾಕಿದರೆ ಅವರಿಗೆ ನೀರಿನ ಭಯ ಇರಲ್ಲ. ನಾವು ಆ ಥರ ಮಾಡಲೇ ಇಲ್ಲ. ಯಾಕಂದರೆ ರಜೆ ಸಿಕ್ಕರೆ ಸಾಕು ನಾವು ಊರಿಗೆ ಹೋಗ್ಬಿಡ್ತಾಯಿದ್ವಿ ಅಮ್ಮ ಮನೆಗೆ ರಜೆ ಬಂದಂಗೆಲ್ಲ ಪ್ರತಿ ಸರಿ. ಹಾಗಾಗಿ ನನ್ನ ಮಗಳಿಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಸೇರ್ಸೋಕ್ಕೆ ಆಗಿರಲಿಲ್ಲ. ಈ ಸರಿ ಡಿಸೈಡ್ ಮಾಡಿ ಹಾಕಲೇಬೇಕು ಅಂತ ಸೇರಿಸಿದ್ದೀನಿ. ನೋಡೋಣ ಎಷ್ಟು ಕಲಿತಾಳೆ ಅಂತ. ಅವಳಿಗೆ ಮೇನ್ ಅಂದರೆ ನೀರಿನ ಭಯ ಹೋದರೆ ಆಮೇಲೆ ಆರಾಮಾಗಿ ಕಲಿತಾರೆ ಅಂತ ಇಲ್ಲಿ ಕೋಚರ್ ಹೇಳ್ತಾಯಿದ್ರು. ಫಸ್ಟ್ ನೀರಿನ ಭಯ ಹೋಗ್ಬಿಟ್ರೆ ಸಾಕು, ಆರಾಮಾಗಿ ಕಲ್ಕೊತಾರೆ ಬೇಗನೆ ಅಂತ. ನೋಡೋಣ ನನ್ನ ಮಗಳು ಎಷ್ಟು ದಿನ ಟೈಮ್ ತಗೊತಾಳೆ ಅಂತ.
ಅಷ್ಟು ಬೋರ್ಡ್ ಇಲ್ಲ ಅಲ್ಲಿ, ಯಾವ್ದಾದ್ರು ಬೋರ್ಡ್ ತಗೋ. ಹೋಗೋಣ, ಹೋಗೋಣ.
ಅದೇ ಹಿಡ್ಕೋ ಚಿನ್ನಿ.
ಫ್ರೆಂಡ್ಸ್, ನನ್ನ ಮಗಳಿಗೆ ನೀರಿನ ಭಯ ಹೋಗಿ ಈಗ ಒಬ್ಬಳೇ ಆರಾಮಾಗಿ ಸ್ವಿಮ್ಮಿಂಗ್ ಕಲ್ತಿದ್ದಾಳೆ. ಒಂಥರ ಖುಷಿ ಆಗುತ್ತೆ.
ಇನ್ನೂ ಒಂದು ಸ್ವಲ್ಪ ಕ್ಲಾಸಸ್ ಇದ್ದಾವೆ. ಅಷ್ಟರಲ್ಲೇ ಅವರು ಒನ್ ಮಂತದ್ದು ಏನು ಕಮ್ ಕೋರ್ಸ್ ಇರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಮಿನಿಮಮ್ ಮೂರು ತಿಂಗಳ ಕಲಿತ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ ಕೋಚರು. ಯಾಕಂದರೆ ಸ್ವಿಮ್ಮಿಂಗಲ್ಲೇ ತುಂಬಾ ಇದ್ದಾವಂತೆ, ಬ್ಯಾಕ್ ಹೋಗೋದು, ನೀರಲ್ಲೇ ಧ್ಯಾನ ಮಾಡೋದು ಎಷ್ಟೊಂದು ಇದ್ದಾವೆ. ಅದು ಮೂರು ತಿಂಗಳಿಗೆ ಕಂಪ್ಲೀಟ್ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ರು. ನೋಡೋಣ, ಇವಳು ನನ್ನ ಮಗಳು ಅಂದರೆ ಮೂರು ತಿಂಗಳು ಕಳ್ಸೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಒಂದು ತಿಂಗಳಿಗೆನ್ನೇ ಮುಗಿಸೋಣ ಅಂತ ಅಂದ್ಕೊಂಡಿದ್ವಿ. ಓಕೆ ಫ್ರೆಂಡ್ಸ್, ಈ ಥರ ಸ್ವಿಮ್ಮಿಂಗ್ ಕಲಿತ್ರೆ ಎಷ್ಟೋ ಬೆಟರು. ಎಲ್ಲಾದ್ರೂ ಹೋದಾಗೆ ಮಾಡಿದಾಗೆ ಆರಾಮಾಗಿ ಸ್ವಿಮ್ ಮಾಡ್ಬೋದು. ನನಗೂ ಕೂಡ ಸ್ವಿಮ್ಮಿಂಗ್ ಬರಲ್ಲ, ನನಗೂ ಸ್ವಿಮ್ಮಿಂಗ್ ಕಲಿಬೇಕಂತ ಆಸೆ. ನೋಡೋಣ, ಇವಳದೆಲ್ಲ ಮುಗಿದಾದ್ಮೇಲೆ ನನಗೂ ಟೈಮ್ ಸಿಕ್ಕರೆ ಆರಾಮಾಗಿ ನಾನು ಹೋಗಿ ಸ್ವಿಮ್ಮಿಂಗ್ ಕಲಿಬೇಕು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡ್ಬೋದು, ಈ ಥರ ಬ್ಯಾಕ್ ಹೋಗೋದು, ಪ್ಯಾಡ್ ಹಿಡ್ಕೊಂಡು ಪ್ಯಾಡ್ ಹಿಡೀದೇನೆ ಬ್ಯಾಕ್ ಹೋಗೋದು ಎಷ್ಟೊಂದು ಇದ್ದಾವೆ ಇದರಲ್ಲೇ. ಇದು ನೋಡ್ಬೋದು, ಇದೊಂದು ಸ್ವಲ್ಪ ಕಲಿಸಿದ್ರು ಅವರು, ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.